ನಮಸ್ಕಾರ ನಮ್ಮ ಎಲ್ಲ ಬಾಂಧವರಿಗೆ. ಇವತ್ತಿನ ಈ ವಿಡಿಯೋದಲ್ಲಿ ಹೆಚ್ಚಿನ ಒಂದು ಹಣವನ್ನು ಮತ್ತು ಹೆಚ್ಚಿನ ಮೇಂಟೆನೆನ್ಸ್ ಉಳ್ಳ ಮಿಕ್ಸಿಗಳನ್ನು ಕೊಳ್ಳುವ ಬದಲು ನಮ್ಮ ಜನ ಯಾವ ಥರ ಮಿಕ್ಸಿಗಳನ್ನು ಕಂಡುಹಿಡಿದಿದ್ದಾರೆ ಎನ್ನುವುದನ್ನು ಕೂಡ ನಾನು ಇವತ್ತು ತಿಳಿಸ್ತಾ ಇದ್ದೀನಿ. ನೀವು ಕೂಡ ಈ ಮಿಕ್ಸಿಯನ್ನು ನೋಡಿದರೆ ಯಾವ ರೀತಿಯಾಗಿ ಕಡಿಮೆ ಬಜೆಟಲ್ಲಿ ಮಿಕ್ಸಿಗಳನ್ನು ರೆಡಿ ಮಾಡ್ಬೋದು ಅನ್ನೋದು ಕೂಡ ನಿಮಗೊಂದು ಐಡಿಯಾ ಬರುತ್ತೆ. ಇದರಲ್ಲಿ ಮಾಡಿರೋದು ಇಷ್ಟೇ, ಅವರು ಒಂದು ಕೆಬ್ಬಣದ ಚಟ್ಟನ್ನು ಒಂದು ರೆಡಿ ಮಾಡ್ಕೊಂಡ್ರೆ ಅದ್ರ ಕೆಳಗೆ ಒಂದು 2 HP motor ಇಟ್ಟಾರ ಹಾಗೂ ಒಂದು ಬಕೆಟ್ ಇಟ್ಕೊಂಡ್ರೆ ಬಕೆಟಿನ ಮೇಲೆ ಏನು ನಾವು ಬಳಸುವಂಥ ಡಬ್ಬಿಗಳು ಇರ್ತಾವಲ್ಲ, ಆ ಡಬ್ಬಿ ಮುಚ್ಚಳಿಕೆಯನ್ನು ತೊಗೊಂಡು ಸೆಂಟ್ರಲ್ಲಿ ಕೊರೆದು ಇನ್ನೊಂದು ಸಣ್ಣ ಮುಚ್ಚಳಿಕೆಯನ್ನು ಮಾಡ್ಕೊಂಡಾರ. ಇಲ್ಲಿ ನೀವು ನೋಡ್ತಿರ್ಬೋದು, ಈಗ ಕೊತ್ತಂಬರಿ ಸೊಪ್ಪನ್ನು ಅದ್ರೊಳಗೆ ಹಾಕಾಕತ್ತಾರ. ಯಾವ ರೀತಿ ಕೊತ್ತಂಬರಿ ಸೊಪ್ಪು ಸಣ್ಣಗಾಗತ್ತೆ ಅನ್ನೋದು ಕೂಡ ನಾವು ನಿಮಗೆ ತೋರಿಸ್ತೀನಿ. ಈ ಥರ ಮಿಕ್ಸಿ ಬಳಕೆ ಮಾಡೋದ್ರಿಂದ ಜಾರ್ ತೆಗಿಬೇಕು ಮಾಡಬೇಕು ಅನ್ನೋದು ಕೂಡ ಇದರಲ್ಲಿ ಟೆನ್ಷನ್ ಇರಲ್ಲ. ಯಾಕಂದ್ರೆ ಮೋಟ್ರಿಂದ ಡೈರೆಕ್ಟಾಗಿ ನಾವು ಪ್ಲಗ್ಗನ್ನು ಕರೆಂಟಿನ ಒಂದು ಸ್ವಿಚ್ ಬೋರ್ಡ್ ಒಳಗೆ ಹಾಕಿದ್ರೆ ಸಾಕು, ಇದು ನಾವು ಅಲ್ಲಿದ್ದನಷ್ಟು ಆನ್ ಆಫ್ ಮಾಡ್ಕೋಬೋದು. ಯಾಕಂದ್ರೆ ಮಿಕ್ಸಿ ಒಳಗೆ ಬರುವಂಥ ಬ್ಲೇಡ ಇವರು ದೊಡ್ಡ ಪ್ರಮಾಣದಾಗ ಸ್ವಲ್ಪ ದೊಡ್ಡದು ಮಾಡಿ ಸ್ಟೀಲಲ್ಲಿ ಮಾಡಿ ಅದನ್ನು ನಟ್ ಬೋಲ್ಟ್ ಸಿಸ್ಟಮ್ ಮಾಡಿ ಫಿಟ್ಟಿಂಗ್ ಮಾಡ್ಯಾರ. ಮಾಡಿದಾದ್ಮೇಲೆ ಇಲ್ಲೊಂದು ಏನು ಮಾಡ್ಯಾರ ಅಂದ್ರೆ ಒಂದು ಚಿಲ್ಕ ಟೈಪ್ ಕೊಟ್ರೆ ಇವ್ರ ಸೈಡ್ ನಿಮಗೆ ಬಲಗಡೆ ಕಾಣಾಕ್ತೈತಿ, ಇವಾಗ ತೆಗಿತಾ ಇದಾರಲ್ಲ, ಚಿಲ್ಕ ಟೈಪ್ ಕೊಟ್ರೆ ಆ ಚಿಲ್ಕ ತೆಗೆದು ಅದನ್ನು ಒಂದು ಹ್ಯಾಂಡಲ್ ಮಾಡ್ರ. ಆ ಸೈಡ್ ಕೈಯಿಂದ ಹ್ಯಾಂಡಲಿಂದ ಹೊಳಸಾಕತ್ತಾರೆ ನೋಡ್ರಿ. ಅದು ಹೊಳಸೋದ್ರಿಂದ ಏನು ಮಾಡ್ತೈತಿ, ಮೇಲೆ ಕೆಳಗೆ ಮಾಡ್ಬೋದು. ಒಳ ಮತ್ತು ಹಿಂದ್ಗಡೆ ಏನು ಮಾಡ್ರ ಅಂದ್ರೆ ಒಂದು ಮೋಟ್ರ್ ಕೂಡ ಕೊಟ್ರೆ, ಮೋಟ್ರಿಗೆ ಒಂದು ಮೇಲೆ ಸಪೋರ್ಟ್ ಪಟ್ಟಿ ಥರ ಕೊಟ್ರೆ. ಯಾಕಂದ್ರೆ ಬಕೆಟ್ನಿಂದ ಏನೋ ಒಂದು ನೀರಿನ ಪದಾರ್ಥ ಥರ ಇರುವಂಥ ಬಿತ್ತಂದ್ರೂ ಕೂಡ ಮೋಟ್ರಿಗೆ ಸಿಡಿಬಾರ್ದು ಅನ್ನೋದು ಕೂಡ ಸೇಫ್ಟಿ ಮಾಡ್ಯಾರ. ನೋಡಿದ್ರಲ್ಲ ನೀವೇ ಬಂಧುಗಳ, ನಮ್ಮ ಜನ ಯಾವ್ಯಾವ ರೀತಿ ಎಲ್ಲ ಕಡಿಮೆ ಬಜೆಟಲ್ಲಿ ಹಾಗೂ ಹೆಚ್ಚಿನ ಒಂದು ಸಮಯದ ಉಳಿತಾಯವನ್ನು ಯಾವ ರೀತಿಯಾಗಿ ನಮ್ಮ ಜನ ಬಳಕೆಯನ್ನು ಮಾಡ್ಕೊತಾರೆ ಅನ್ನೋದು ಕೂಡ.